ನೋಡಿ, ಕಿಚನ್ ಮೂಲೆ ಮೂಲೆಯಲ್ಲಿ ಹೇಗೆ ಕಪ್ಪಾಗಿದೆ ನೋಡಿ. ಇದನ್ನು ಈಗ ಎಷ್ಟು ಬೇಗ ಕ್ಲೀನ್ ಮಾಡ್ತೇನೆ ನೋಡಿ ನಾನು. ಇದು ನೋಡಿ, ದೀಪ ಹಾಕುವಾಗ ಎಣ್ಣೆ ಕಲೆ ತಾಗಿದ್ದೆಲ್ಲ. ಇದು ನೋಡಿ ಎಷ್ಟು ಬೇಗ ಕ್ಲೀನ್ ಆಯಿತು ನೋಡಿ. ಪಟ ಪಟ ಅಂತ ಮಾಡ್ಬೋದು, ಫಾಸ್ಟ್ ಮಾಡ್ಬೋದು, ಹೆಚ್ಚು ಟೈಮೇ ಬೇಕಾಗಿಲ್ಲ. ಇದು ನೋಡಿ ಸ್ವಿಚ್ ಬೋರ್ಡು, ಇದು ಕೂಡ ಎಷ್ಟು ಫಾಸ್ಟ್ ಆಗಿದೆ ನೋಡಿ. 1-2 ಸೆಕೆಂಡಲ್ಲಿ ಫಾಸ್ಟ್ ಮಾಯ ಆಗ್ತದೆ, ಎಲ್ಲ ಕಲೆ ಕೂಡ ಮಾಯ ಆಗ್ತದೆ ನೋಡಿ. ಎಷ್ಟು ಬೇಗ ಎಷ್ಟು ಶೈನಿಂಗ್ ಬರ್ತದೆ ನೋಡಿ. ಇಲ್ಲಿ ನೋಡಿ ಕಿಚನ್ ಮೂಲೆಯಲ್ಲಿ ಹೇಗೆ ಎಲ್ಲೋ ಎಲ್ಲ ಆಗಿದೆ ನೋಡಿ. ಎಲ್ಲ ಎಣ್ಣೆ ಎಲ್ಲ ಬೀಳ್ತದಲ್ವಾ, ಅದು ತುಂಬ ಎಲ್ಲೋ ಎಲ್ಲೋ ಆಗಿದೆ. ಅದನ್ನು ಕೂಡ ಕ್ಲೀನ್ ಮಾಡ್ತಿದ್ದೇನೆ ನೋಡಿ. ಅದು ಕೂಡ ಕ್ಲೀನ್ ಆಯಿತು ನೋಡಿ, ಅದು ಹೋಯಿತು ನೋಡಿ, ಎಲ್ಲೋ ಎಲ್ಲೋ ಹೋಯಿತು. ಅದು ಮೂಲೆ ಮೂಲೆಯಲ್ಲಿ ಒಳ್ಳೆಯದಾಗೋದಿಲ್ಲ ನೋಡಲಿಕ್ಕೆ. ಇಲ್ಲಿ ನೋಡಿ ಗ್ಯಾಸ್ ಸ್ಟವ್ ಕೆಳಗೆ ಗ್ಯಾಸ್ ಸ್ಟವ್ ಇದೆ ಅಲ್ಲ, ಅಡುಗೆ ಮಾಡುವಾಗ ನೋಡಿ ಅದು ತುಂಬ ಕಷ್ಟ ಆಗ್ತಿತ್ತು ನನಗೆ. ಯಾವ ಲಿಕ್ವಿಡು ಹಾಕಿದರೂ ಹೋಗ್ತಿರಲಿಲ್ಲ ನೋಡಿ. ಮೂಲೆ ಮೂಲೆಯಲ್ಲಿ ಹೇಗೆ ಕಪ್ಪಾಗಿದೆ ನೋಡಿ, ಅದು ತುಂಬ ಕಷ್ಟ ಆಗ್ತಿತ್ತು ನನಗೆ. ನೋಡಿ ಚೂರೇ ಚೂರು ಹಾಕಿದರೆ ಸಾಕು. ನಿಮಗೆ ಗೊತ್ತುಂಟು ಇದು ಎಂತ ಅಂತ, ಕೆಲವೆಲ್ಲ ವೀಡಿಯೋ ಬಂದಿದೆಲ್ಲ ಇದರದ್ದು, ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ ಏನು ಹಾಕ್ತಾಯಿದ್ದೇನಂತ. ನೋಡಿ ಚೂರೇ ಚೂರು ಮೂಲೆಗೆ ತಾಗಿಸಿ ಸ್ಪೋಂಜಲ್ಲಿ ಕ್ಲೀನ್ ಮಾಡಿದರೆ ಆಯಿತು, ಹೋಗ್ತದೆ ಎಲ್ಲ. ತುಂಬ ಬೇಗ ಬೇಗ ಆಗ್ತದೆ, ತಿಕ್ಕಿ ತಿಕ್ಕಿ ಸಾಕಾಗೋದಿಲ್ಲ ನಮಗೆ. ಇಲ್ಲದಿದ್ದರೆ ತಿಕ್ಕಿ ತಿಕ್ಕಿ ಸಾಕಾಗ್ತದಲ್ವ ಕಿಚನೆಲ್ಲ ಕ್ಲೀನ್ ಮಾಡುವಾಗ. ಇದು ಪಟ ಪಟ ಅಂತ ಆಗ್ತದೆ, ಬೇಗ ಆಗ್ತದೆ ನೋಡಿ. ಈಗ ನಾನು ಕ್ಲೀನ್ ಮಾಡ್ತಿದ್ದೇನೆ, ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಆಗೋದಿಲ್ಲ. ಅದು ಅಲ್ಲಿ ಗ್ಯಾಸ್ ಸ್ಟವ್ ಕೂಡ ಇದೆ ಅಲ್ಲ, ಕೈ ನೋವಾಗ್ತದೆ. ಸ್ವಲ್ಪ ಬೆಂಡ್ ಮಾಡಿ ಇದು ಉಜ್ಜಬೇಕಲ್ವ, ಹಾಗಾಗಿ ಫೋನಲ್ಲಿ ಇಟ್ಟಿದ್ದೇನೆ ನೋಡಿ. ಎಷ್ಟು ಬೇಗ ಕ್ಲೀನ್ ಆಯಿತು ನೋಡಿ, ಫಾಸ್ಟ್ ಆಯಿತು. ತುಂಬ ಕಷ್ಟ ಆಗ್ತಿತ್ತು ನನಗೆ ಒಂದು, ಈಗ ನೆಮ್ಮದಿ ಆಗ್ತದೆ ಸ್ವಲ್ಪ ಕ್ಲೀನ್ ನೋಡುವಾಗ ಉಂಟಲ್ಲ, ಮನಸ್ಸಿಗೆ ಸ್ವಲ್ಪ ಶಾಂತಿ ಆಗ್ತದೆ ಇದೆಲ್ಲ ಕ್ಲೀನ್ ನೋಡುವಾಗ. ಇಲ್ಲಿ ಕೂಡ ನೋಡಿ ಎಷ್ಟು ಕಪ್ಪಾಗಿದೆ ನೋಡಿ. ಇದನ್ನು ಕೂಡ ಕ್ಲೀನ್ ಮಾಡ್ತೀನಿ ಈಗ. ಅದು ಬೇಗನೆ ಹೋಗ್ತದೆ, ಬೇರೆ ಲಿಕ್ವಿಡಲ್ಲಿ ಎಷ್ಟು ಕಷ್ಟ ಆಗ್ತದಲ್ವ, ಎಷ್ಟು ಬೇಗ ಕ್ಲೀನ್ ಆಯಿತು ನೋಡಿ. ನೋಡಿ ವೈಟ್ ವೈಟ್ ಆಯಿತು.
ಇದು ಕಿಚನ್ ಲೈಟ್ ಇದ್ದು ಸ್ವಿಚ್ ಬೋರ್ಡು. ಇದು ಕೂಡ ನೋಡಿ ಪೇಂಟ್ ತಾಗಿದೆ, ಇದು ಕೂಡ ಕ್ಲೀನ್ ಮಾಡ್ತಾಯಿದ್ದೇನೆ. ತುಂಬ ಈಸಿ ಆಗ್ತದೆ. ನೀವು ಬ್ಯಾಚುಲರ್ ಕೂಡ ಇದ್ದರೆ ಇದನ್ನೇ ಮಾಡ್ಬೋದು, ತುಂಬ ಈಸಿ ಆಗ್ತದೆ. ಲಿಕ್ವಿಡೆಲ್ಲ ತುಂಬ ಕಷ್ಟ ಅಲ್ವಾ, ಲಿಕ್ವಿಡಲ್ಲಿ ತುಂಬ ಬೇಗ ಹೋಗೋದಿಲ್ಲ. ಹೀಗೆ ಮಾಡ್ಬೋದು ಬ್ಯಾಚುಲರ್ಸ್ ಕೂಡ. ನೋಡಿ, ಇದು ಕೂಡ ಕ್ಲೀನ್ ಆಯಿತು ನೋಡಿ. ಒಂದು ಟಿಶ್ಯೂ ಇಲ್ಲಾಂದರೆ ಬಟ್ಟೆ ಇಟ್ಕೊಂಡು ಸ್ವಲ್ಪ ಒರೆಸಿದರೆ ಹೋಗ್ತದೆ, ಬೇಗ ಬೇಗ ಆಗ್ತದೆ. ತುಂಬ ಖುಷಿ ಆಗ್ತದೆ ನೋಡುವಾಗ, ಕ್ಲೀನ್ ನೋಡುವಾಗ. ಇದು ನಮ್ಮ ವಿಂಡೋ, ಹಾಲಲ್ಲಿ ವಿಂಡೋ ಅದೆಲ್ಲ, ಅಲ್ಲಿ ಪೇಂಟ್ ಕೊಡುವಾಗ ಕೂಡ ತಾಗಿದೆ, ಅದನ್ನು ಕೂಡ ಕ್ಲೀನ್ ಮಾಡ್ತಿದ್ದೇನೆ. ಅದು ಕೂಡ ಹೋಯಿತು. ಇದು ನೋಡಿ, ಇದು ಎಣ್ಣೆಯದ್ದು ಇದು ಕಲೆ ಎಲ್ಲ ನೋಡಿ, ಕೈಯೆಲ್ಲ ಡೋರಿದ್ದು, ಡ್ರಾವರ್ ಡೋರಿನ ಕೈ ನೋಡಿ, ಕಬಟಿದ್ದು ಕೈ ಇದೆಲ್ಲ ಎಷ್ಟು ಇದು ಎಷ್ಟು ಟೈಮಿಂದ ನಾನು ಟ್ರೈ ಮಾಡ್ತಿದ್ದೆ, ಇದು ಹೋಗಲೇ ಇಲ್ಲ. ಉಜ್ಜಿ ಉಜ್ಜಿ ಕಬಟೆ ಹಾಳಾಗ್ತದೆ ವಿನಃ ಇದು ಎಣ್ಣೆ ಕಲೆ ಹೋಗಲಿಲ್ಲ. ಅದಂದರೆ ದೇವರದ್ದು ಕಬಟು, ದೇವರಿಟ್ಟಿದ್ದೇವೆ ನಾವು ಅದರಲ್ಲಿ, ಮಂಟಪ ಇದೆ ಮೇಲೆ. ಅದು ಡೋರೆಲ್ಲ ಎಣ್ಣೆಲ್ಲ ಒಳಗಿಡ್ತೇವಲ್ಲ, ಡೋರ್ ಓಪನ್ ಮಾಡುವಾಗೆಲ್ಲ ಅದು ಕಲೆ ಕಲೆ ಆಗಿದೆ ನೋಡಿ. ಅದರಲ್ಲಿ ಹೋಗಲಿಲ್ಲ, ಬೇರೆ ಸ್ಪೊಂಜ್ ತಂದೆ ನಾನು, ಅದರಲ್ಲಿ ಕ್ಲೀನ್ ಮಾಡ್ತಿದ್ದೇನೆ. ತುಂಬ ಬೇಗ ಹೋಯಿತು ಮಾತ್ರ, ತುಂಬ ಕ್ಲೀನ್ ಆಯಿತು. ಸ್ವಲ್ಪ ಪ್ರೆಷರ್ ಹಾಕಿದರೆ ಹೋಗ್ತದೆ. ನೋಡಿ, ಕೈ ಕೂಡ ಎಷ್ಟು ಕ್ಲೀನ್ ಆಯಿತು ನೋಡಿ. ತುಂಬ ಖುಷಿ ಆಗ್ತದಲ್ವ ಹೀಗೆಲ್ಲ ಕ್ಲೀನ್ ಆದರೆ. ಬೇರೆಲ್ಲ ಲಿಕ್ವಿಡ್ ಹಾಕಿ ನೋಡಿದ್ದೇನೆ, ಅದರಲ್ಲಿ ಹೋಗಲೇ ಇಲ್ಲ. ಈಗ ಎಷ್ಟು ಕ್ಲೀನ್ ಆಯ್ತು ನೋಡಿ. ಇದು ನೋಡಿ, ಇದು ನಮ್ಮ ರೂಮಿದ್ದು ಸ್ವಿಚ್ ಬೋರ್ಡು ಎಷ್ಟು ಇದಿದೆ ನೋಡಿ. ಇದರಲ್ಲಿ ಪೇಂಟು ಕೊಡುವಾಗ ತಾಗಿ ತಾಗಿ ಅದು ಸೈಡಲ್ಲಿ ಕಲೆನೇ ಆಗಿದೆ, ಎಲ್ಲೋ ಎಲ್ಲ ಆಗಿದೆ. ಅದು ಎಷ್ಟು ನಾನು ಇಲ್ಲಿ ಕ್ಲೀನ್ ಮಾಡಲೇ ಇಲ್ಲ ಅಂತ ಕಾಣ್ತದೆ ನೋಡಿ. ಎಷ್ಟು ಬೇಗ ಹೋಯಿತು ನೋಡಿ. ನೋಡಿ ನೋಡಿ ಎಷ್ಟು ಶೈನಿಂಗ್ ಆಗಿದೆ ನೋಡಿ. ಮತ್ತು ಅಲ್ಲೂ ಪೇಂಟ್ ಸ್ವಲ್ಪ ಸ್ವಲ್ಪ ಉಂಟು, ಆದರೆ ಅದನ್ನು ತೆಗಿಬೇಕು ನೋಡಿ. ಹೀಗೆ ತೆಗಿಬೇಕು. ಇದು ಎಲ್ಲ ಹೋಯಿತು ತೆಗೆದ ಮೇಲೆ, ಸ್ಮೂತ್ ಆಗಿತ್ತು. ನೀವು ನಂಬಲಿಕ್ಕಿಲ್ಲ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿದ್ರೇ ಗೊತ್ತಾಗುತ್ತೆ ನಮಗೆ.
ಅದು ಏನಂತ ಹೇಳ್ತೀನಿ, ಎಲ್ರಿಗೂ ಗೊತ್ತುಂಟು ಅದು ಏನಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಈಗ ಎಣ್ಣೆ ಕಲೆ ಏನಾದರೂ ಇದ್ದರೆ ಟ್ರೈ ಮಾಡಿ ನೋಡಿ, ಆಗಲೇ ಗೊತ್ತಾಗೋದು. ಇದು ಕೂಡ ಬಾತ್ರೂಮ್ ಸೈಡಿದ್ದು ಒಂದು ಹೀಟರ್ ಇತ್ತು ನಮ್ಮದು, ಬಿಸಿ ನೀರು ಬರ್ತದಲ್ವ ಅದರದ್ದು ಸ್ವಿಚ್ಚಿ. ಮತ್ತೊಂದು ಎರಡು, ಒಂದು ಟ್ಯೂಬ್ ಲೈಟ್ ಇದೆ, ಒಂದು ಬಲ್ಬ್ ಇದೆ, ಅದರದ್ದು ಸ್ವಿಚ್ಚಿ. ಸಿಂಗಲ್ ಇದ್ದದ್ದು ಹೀಟರ್ ಇದ್ದು, ಚಳಿಗೆ ಹೀಟರ್ ಹಾಕ್ತೇವಲ್ಲ ನಾವು ಬಿಸಿ ನೀರಿಗೆ ಅದು. ಇದಕ್ಕೆ ನಾನು ಜಾಸ್ತಿ ಹಾಕಲಿಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಆಗಿತ್ತು. ಆ switch board, single switch board ಇತ್ತಲ್ಲ, ಅಲ್ಲಿ ಹಾಕಿದ್ದು ಜಾಸ್ತಿ ಆಗಿತ್ತು. ಇದಕ್ಕೆ ಸ್ಪೋಂಜಲ್ಲಿ ಇತ್ತು, ಬೇರೆ ಎಕ್ಸ್ಟ್ರಾ ಹಾಕಲಿಲ್ಲ ನಾನು, ಅದರಲ್ಲಿ ಹೋಯಿತು, ಕ್ಲೀನ್ ಆಯಿತು ಅದರಲ್ಲಿ. ಇದು ನಮ್ಮದು ಎ ಸಿದ್ದು, ಇದರಲ್ಲಿ ಹಾಗೇನಿಲ್ಲ, ಸ್ವಲ್ಪ ಕಪ್ಪಾಗಿದೆ ಅಷ್ಟೇ, ಜಾಸ್ತಿ ಏನಿಲ್ಲ ಇದರಲ್ಲಿ. ಇದನ್ನು ಕೂಡ ಕ್ಲೀನ್ ಮಾಡಿದೆ ನೋಡಿ. ಇದೊಂದು ಉಂಟು, ಇದನ್ನು ಕೂಡ ಕ್ಲೀನ್ ಮಾಡಬೇಕು. ಇದು ಡೋರಿನ ಹತ್ತಿರ ಇದ್ದದ್ದು ನೋಡಿ, ಇದು ಕೂಡ ಕ್ಲೀನ್ ಆಯಿತು. ಡೋರಿನ ಹತ್ತಿರ ಬರುವಾಗ ಎಂಟರ್ ಆಗುವಾಗ ಸ್ವಿಚ್ ಇರ್ತದಲ್ಲ ಅದು. ಮತ್ತು ಮೈನ್ ಡೋರಲ್ಲಿ ನೋಡಿ, ಮೈನ್ ಡೋರಲ್ಲಿ ಇದು ಅಲ್ಲಿ ಇದುಂಟಲ್ಲ ಮಿರರು, ಅಲ್ಲಿ ಇಣುಕಿ ಇಣುಕಿ ಏನೋ ಗೊತ್ತಿಲ್ಲ, ನಾವು ಬರುವಾಗಲೇ ಇತ್ತು ಹಾಗೆ ಎಣ್ಣೆದ ಕಲೆ. ಮುಂಚೆ ಇದ್ದವರಲ್ಲಿ ತುಂಬ ಎಣ್ಣೆ ಹಾಕಿದ್ರು ಅಂತ ಕಾಣ್ತದೆ. ಈ ಕಲೆ ಎಷ್ಟು ಸಲ ನಾನು ಲಿಕ್ವಿಡೆಲ್ಲ ಹಾಕಿ ಟ್ರೈ ಮಾಡಿದ್ದೆ, ಹೋಗಲೇ ಇಲ್ಲ ನೋಡಿ. ನೋಡುವಾಗ ಎಣ್ಣೆ ಹಾಕಿದಾಗೆ ಉಂಟು. ಇದು ಹೋಗೋದು ಡೌಟ್ ನನಗೆ, ಅಂದರೆ ತುಂಬ ಸರ್ಫೆಲ್ಲ ಹಾಕಿ ನಾನು ಕ್ಲೀನ್ ಮಾಡಿದ್ದೆ, ಹೋಗಲಿಲ್ಲ. ಈಗ ಸ್ವಲ್ಪ ಇದು ಹಾಕಿದ್ದೇನೆ, ನೀರು ಹಾಕಿ ನೋಡಿ. ಈಗ ನೋಡಬೇಕು, ಡೌಟ್ ನನಗೆ ಹೋಗ್ತದೆ ಇಲ್ವ ಅಂತ ಡೌಟು, ನೋಡುವ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿದೆ. ತಿಕ್ತಾ ಇದ್ದೇನೆ, ನೋಡುವ ಈಗ ಹೋಗ್ತದೆ ಅಂತ. ಅದು ಈಗ ಗೊತ್ತಾಗೋದಿಲ್ಲ, ನಾನು ಕೂಡ ಹೀಗೆ ಕ್ಲೀನ್ ಮಾಡೋದು ಹೋಗಿದೆ ಅಂತ ಎಣಿಸೋದು ನಾನು. ಮತ್ತು ಅದು ಡ್ರೈ, ನೀರೆಲ್ಲ ಡ್ರೈ ಆದಮೇಲೆ ಉಂಟಲ್ಲ, ಅದು ಪುನಃ ಹಾಗೆ ಕಾಣ್ತಾ ಇತ್ತು, ಅದು ಹೋಗೋದೇ ಇಲ್ಲ. ಈಗ ನೋಡಬೇಕು, ಈಗ ವೆಟ್ಟಿದೆ ಅಲ್ಲ, ಹಾಗಾಗಿ ಗೊತ್ತಾಗೋದಿಲ್ಲ ನಮಗೆ. ಇದು ಡ್ರೈ ಆದಮೇಲೆ ನೋಡಬೇಕು ಹೋಗಿದೆ ಅಂತ. ಇನ್ನು ನೋಡಿ ಒರೆಸ್ತಾ ಇದ್ದೇನೆ ಟಿಶ್ಯೂ ಅಲ್ಲಿ, ಇನ್ನು ಡ್ರೈ ಆದಮೇಲೆ ನೋಡಬೇಕು ಹೋಗಿದೆ ಅಂತ ನೋಡಬೇಕು. ನೋಡಿ ಇದು ಕೂಡ ಹೋಯಿತು ನೋಡಿ, ಎಣ್ಣೆ ಎಣ್ಣೆ ಇದ್ದದ್ದು ಹೋಯಿತು, ಸ್ವಲ್ಪ ವೈಟ್ ವೈಟಿನ ಹಾಗೆ ಆಯಿತು. ಅಷ್ಟು ಗೊತ್ತಾಗೋದಿಲ್ಲ, ಮುಂಚೆ ಇದ್ದಾಗೆ ಅಷ್ಟು ಗೊತ್ತಾಗೋದಿಲ್ಲ. ಸೈಡಲ್ಲಿ ಎಲ್ಲ ರೌಂಡಲ್ಲಿ ಇತ್ತಲ್ಲ, ಎಲ್ಲ ಹೋಯ್ತು ಅದು. ನೋಡಿ ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿದ್ದಿದೆ ಒಂದು ವಸ್ತು ನೋಡಿ, ಡಾಬರಿದ್ದು ಟೂತ್ಪೇಸ್ಟ್. ಇದರಿಂದ ಎಷ್ಟು ಮನೆಯೆಲ್ಲ ಕ್ಲೀನ್ ಆಯಿತು ನಂದು. ಇನ್ನೂ ಕೆಲವು ಮೂಲೆ ಎಲ್ಲ ಉಂಟು, ಇನ್ನೂ ಕ್ಲೀನ್ ಮಾಡಬೇಕು. ಇದರಲ್ಲಿ ಜಾಸ್ತಿ ಮೆಹನತ್ ಮಾಡಬೇಕಂತಿಲ್ಲ.
ನಾವು ಬೇರೆ ಲಿಕ್ವಿಡೆಲ್ಲ ಹಾಕಿ ತೊಳೆಯುವಾಗ ಎಷ್ಟು ನಮಗೆ ಸಾಕಾಗ್ತದಲ್ವ, ಟಯರ್ಡ್ ಆಗ್ತದೆ, ಟೈಮ್ ವೇಸ್ಟ್ ಆಗ್ತದೆ. ಇದರಲ್ಲಿ ಹಾಗೆಲ್ಲ ಬೇಗ ಆಗ್ತದೆ ನೋಡಿ. ಇದು ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಸಾಕು. ಒಂದೊಂದು ಸಲಕ್ಕೆ ಇಷ್ಟೇ ನೋಡಿ, ಇಷ್ಟೇ ಇಷ್ಟೇ ಸಾಕು, ಜಾಸ್ತಿ ಬೇಕಂತಿಲ್ಲ, ಇಷ್ಟೇ ಸಾಕು, ಕ್ಲೀನ್ ಆಗ್ತದೆ. ಅದೇ ಸ್ಪೋಂಜಲ್ಲಿ ಬೇರೆ ಕಡೆ ಒರೆಸಿದರೆ ಅಲ್ಲಿ ಕೂಡ ಕ್ಲೀನ್ ಆಗ್ತದೆ ನೋಡಿ. ಇದೇ ಆಗಬೇಕಂತಿಲ್ಲ, ನಿಮ್ಮ ಹತ್ರ ಯಾವ ಕಾಲ್ಗೇಟ್ ಇದ್ದರೂ ಆಗ್ತದೆ, ಯಾವ ಟೂತ್ಪೇಸ್ಟ್ ಇದ್ದರೂ ಆಗ್ತದೆ. ಕಾಲ್ಗೇಟ್ ಅಂತ ಬರ್ತದೆ, ಅದು ಆಗ್ತದೆ, ಯಾವುದೂ ಆಗ್ತದೆ, ಯಾವುದು ಕೂಡ ಯೂಸ್ ಮಾಡ್ಬೋದು. ಎಷ್ಟೋ ವೀಡಿಯೋ ಉಂಟಲ್ಲ ಇದರದ್ದು, ಇದೇನು ನಾನು ಹೊಸ್ತು ತೋರಿಸ್ತಿದ್ದಲ್ಲ, ಅದೇ ಅದೇ ವಿಡಿಯೋ ನೋಡಿ ನಾನು ಟ್ರೈ ಮಾಡುವಂತ ಇವತ್ತು ಮಾಡಿದ್ದು. ಅದೇ ನೀವು ಕೂಡ ಟ್ರೈ ಮಾಡಿ, ಯಾರು ಮಾಡಿಲ್ಲ ಅಂದರೆ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಾಗ್ತದಂತ. ಓಕೆ, ಬಾಯ್ ಬಾಯ್ ಎಲ್ರಿಗೂ. Thanks for watching. Bye ಎಲ್ರಿಗೂ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮರಿಬೇಡಿ.